ಎಲ್ಲರೂ ಪರಿಸರ ಸ್ನೇಹಿ ಗಣೇಶನನ್ನ ಕೂಡಿಸಿ ಪರಿಸರ ಸ್ನೇಹಿ ಗಣೇಶ ಉತ್ಸವವನ್ನು ಆಚರಿಸಿ ಅಂತ ಹೇಳ್ತಾರೆ. ಇದರ ಮುಂದುವರೆದ ಭಾಗವಾಗಿ ಬೆಳಗಾವಿಯ ಮಾಳಿಗಲ್ಲಿಯಲ್ಲಿ ಹುಣಸೆ ಬೀಜದಿಂದ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಪರಿಸರ ಸ್ನೇಹಿ ಗಣಪತಿಯನ್ನ ಕೂಡಿಸಿದ್ದಾರೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡೋಣ.
ಬೆಳಗಾವಿಯ ಮಾಳಿಗಲ್ಲಿಯಲ್ಲಿ ವಿಶೇಷ ಗಣೇಶನ ಪ್ರತಿಷ್ಠಾಪನೆ. ಎಲ್ಲರೂ ಪರಿಸರ ಸ್ನೇಹಿ ಗಣೇಶನನ್ನು ಕೂರಿಸೋಣ ಅಂತ ಹೇಳುತ್ತಾರೆ. ಆದರೆ ಮಾಳಿಗಲ್ಲಿಯಲ್ಲಿ ಇದರ ಮುಂದುವರೆದ ಭಾಗವಾಗಿ ಹುಣಸೆ ಬೀಜದಲ್ಲಿ ತಯಾರಿಸಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬೆಳಗಾವಿಯ ಮಾಳಿಗಲ್ಲಿಯಲ್ಲಿ ಹುಣಸೆ ಹುಣಸೆ ಬೀಜದಿಂದ ತಯಾರಿಸಿದ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ. ಪಿ ಒ ಪಿ ಗಣೇಶ ಮೂರ್ತಿಗಳ ನಡುವೆ ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಕಲಾವಿದ ಸುನೀಲ್ ಆನಂದಾಚೆ ಎಂಬುವರು ಈ ಮೂರ್ತಿಯನ್ನು ತಯಾರಿಸಿದ್ದಾರೆ. ಸುಮಾರು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂದು ನೂರ ಹನ್ನೊಂದು ಹುಣಸೆ ಬೀಜಗಳನ್ನು ಬಳಸಿ ಈ ಗಣೇಶನ ಮೂರ್ತಿಯನ್ನು ತಯಾರಿಸಿದ್ದಾರೆ. ಇದು ಸುಮಾರು ಎಂಟು ಅಡಿ ಉದ್ದ, ನಾಲ್ಕು ಅಡಿ ಅಗಲವಿದ್ದು ಈ ಗಣೇಶನನ್ನು ಮೂರ್ತಿ ಈ ಗಣೇಶನ ಮೂರ್ತಿಯನ್ನು ಮಾಡಿದ್ದಾರೆ. ವಿಸರ್ಜನೆಯ ನಂತರವೂ ಕೂಡ ಹುಣಸೆ ಬೀಜದಿಂದ ಸಸಿಗಳು ಬೆಳೆಯಲಿ ಎಂಬ ಪರಿಕಲ್ಪನೆಯಲ್ಲಿ ಸುಮಾರು ಒಂದು ತಿಂಗಳ ಕಾಲಾವಧಿಯಲ್ಲಿ ಈ ಒಂದು ಕಲಾಕೃತಿ ಮೂಡಿ ಬಂದಿದ್ದು ಇದೊಂದು ವಿಶೇಷ ಅಂತಲೇ ಹೇಳಬಹುದು. ಇದು ಬೆಳಗಾವಿಯ ಮಾಳಿಗಲ್ಲಿಯಲ್ಲಿ ಪ್ರತಿಷ್ಠಾಪಲ ಪ್ರತಿಷ್ಠಾಪಿಸಲಾದ ವಿಶೇಷ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಯಾಗಿದೆ.
ಯಾಕೆ ಹುಣಸೆ ಪಕ್ಕದಿಂದ ಗಣಪತಿ ಮಾಡ್ಲಿಕ್ಕೆ ಆರ್ಡರ್ ಕೊಟ್ರಿ ಏನು?
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಮಂಡಳ, ಮಾಳಿಗಲ್ಲಿ, ಬೆಳಗಾವಿ ರೀ. ನಮ್ಮ ಹೆಸರು ಸಂಕೇತ್ ಚಿಕ್ಕೋಡಿ ರೀ ಸರ್. ಈ ಗಣಪತಿ ನಾವು ಪೂರಾ ನ್ಯಾಚುರಲ್ವಾಗಿ ಮಾಡಿದ್ದೀವಿ ಗಣಪತಿ. ಇದು ಹುಣ್ಸಿನ್ಕಾಯಿ ಬೀಜ ಯೂಸ್ ಮಾಡಿ ಇದು ಗಣಪತಿ ಮಾಡಿದೈತ್ರಿ. ಎಲ್ಲ ಪರ್ಯಾವರಣದ ಎಲ್ಲ ನೆನಪ್ದಾಗ ಇಟ್ಕೊಂಡು ಈ ಗಣಪತಿ ಮಾಡೋದೈತ್ರಿ. ನಮ್ಮ ಮೋಟಿವೇಶನ್ ಏನಂದ್ರೆ ಎಲ್ಲಾರು ಮಂದಿ ಎನ್ವೈರ್ಮೆಂಟಲ್ ಬಗ್ಗೆ ಅವೇರ್ನೆಸ್ ಆಗ್ಬೇಕು ರೀ. ಎಲ್ಲಾರು ಮಂದಿ ಎಲ್ಲ ರೂಲ್ಸ್ ಬಗ್ಗೆ ಫಾಲೋ ಮಾಡಿ ಆ ಪ್ರಕಾರ ಗಣಪತಿ ಮಾಡ್ಬೇಕು. ಯಾ ಯಾವ ಪ್ರತಿ ನಾವು ಫೆಸ್ಟಿವಲ್ ಮಾಡುವಾಗ ಯಾವ ಪ್ರತಿ ಪರ್ಯಾವರಣಕ್ಕೆ ಹಾನಿ ಹಾನಿ ಆಗಬಾರ್ದು. ಎಲ್ಲ ಮಂದಿ ಫೆಸ್ಟಿವಲ್ ಮಾಡೋದು ಮಾಡಲಿ ರೀ, ಅದ್ರಾಗ ಚಲೋ ಪೈಕಿ ಎಲ್ಲ ರೂಲ್ಸ್ ಎಲ್ಲ ಗೌರ್ಮೆಂಟ್ದು ರೂಲ್ಸ್ ಎಲ್ಲ ಫಾಲೋ ಮಾಡಿ ಆ ಪ್ರಕಾರ ಗಣಪತಿ ಮಾಡ್ಬೇಕು ರೀ ಎಲ್ಲ. ಈ
ಎಷ್ಟು ಅಡಿ ಎತ್ತರ ಅದ, ಆಮೇಲೆ ಎಷ್ಟು ಅಡಿ ಅಗಲ ಅದ, ಆಮೇಲೆ ಎಷ್ಟು ಹುಣಸೆ ಪಕ್ಕಗಳನ್ನು ಯೂಸ್ ಮಾಡಿದ್ದಾರೆ?
ಹ್ಞೂ ಇದು ಹುಣಸೆ ಪಕ್ಕ ಯೂಸ್ ಮಾಡಿದ್ರಿ ಯಾ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂದುನೂರ ಹನ್ನೊಂದು ಹುಣಸೆ ಬೀಜ ಯೂಸ್ ಮಾಡಿ ನಾವು ಈ ಗಣಪತಿ ಮಾಡಿದ್ದೇವೆ ರೀ.
ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂದು ನೂರ ಹನ್ನೊಂದು
ಟೋಟ A total thirty five days ತೊಗೊಂಡೀವಿ ರೀ ಗಣಪತಿ ಮಾಡಾಕ.
ಎಂಟು ಅಡಿ ಎತ್ತರ ಐತೆ.
ಅದ್ರಾಗ ಪೂರಾ ಹುಣ್ಸೆನ್ ಬೀಜ ನ್ಯಾಚುರಲ್ ಗಣಪತಿ ಐತ್ರಿ. ಈ ಗಣಪತಿ ಹುಣ್ಸೆನ್ ಬೀಜ ಎಲ್ಲರ ಪ್ಲೇಟ್ ಎಲ್ಲ ಕಡೆ ಇದು ಮಾಡಿದ್ರೂ ಅದ್ರಾಗಿನ ಗಿಡ ತಯಾರಾಗಿದ್ವಿ. ಇದೆಲ್ಲ ನಾವು ತಲ್ಯಾಗ ಇಟ್ಕೊಂಡು
ಯಾರು ಕಲಾವಿದ್ರು ಯಾರು ಮಾಡಿದವರು? ಸುನೀಲ್ ಅಂದಾಜು.
ಸುನಿಲ್ ಸುನಿಲ್ ಆನಂದಾಚೆ ಇವ್ರು ಮಾಡಿದ್ದಾರೆ ಈ Ganapati. Total thirty five days ತೊಗೊಂಡ್ರ ರೀ ಇವ್ರು ಗಣಪತಿ ಮಾಡಾಕ. ಅನ್ ಹುಣ್ಸಿನ ಬೀಜ್ಲೆ ಗಣಪತಿ ಮಾಡ್ಯಾರ ಇವ್ರು.
ಎಷ್ಟು ದಿವ್ಸ ಕುಣಿಸ್ತಾರೆ ಗಣಪತಿ
ಹನ್ನೊಂದು ದಿವಸ ರೀ.
ಏನು ಹೇಳ್ತೀರಿ ಈಗ ಭಾಳಷ್ಟು ಜನಕ್ಕೆ ಅರಿವೇ ಇರಲ್ಲ ಆ ಪರಿಸರ ಸ್ನೇಹಿ ಗಣಪತಿಯನ್ನು ಕೂಡಿಸ್ಬೇಕು ಅಂತ, ಅಂಥವ್ರಿಗೆಲ್ಲ ಏನು ಹೇಳಿ ಏನು ರಿಕ್ವೆಸ್ಟ್ ಮಾಡ್ತೀರಿ?
ಹಾಂ, ಅಂಥವ್ರಿಗೆ ಏನು ಹೇಳೋದಂದ್ರೆ ಎಲ್ಲ ರೂಲ್ಸ್ ಪ್ರಕಾರ ಫಾಲೋ ಮಾಡಿರಿ, ಎಲ್ಲ ನ್ಯಾಚುರಲ್ ಒಳಗೆ ಗಣಪತಿ ಯೂಸ್ ಮಾಡಿರಿ. ಗೌರ್ಮೆಂಟ್ನು ಎಲ್ಲ ಟ್ರೈ ಮಾಡತ್ತಾರೆ ರೀ ನ್ಯಾಚುರಲ್ ಆಗಿ ಗಣಪತಿ ಹೇಳಾಕ್ರಿ. ನಾವು ಎಲ್ಲ ಫಾಲೋ ಮಾಡಿ ಸಣ್ಣ ಸಣ್ಣ ಸ್ಟೆಪ್ಸ್ ತೊಗೊಂಡು ಪರ್ಯಾವರಣಕ್ಕೆ ಎಲ್ಲ ಚಲೋ ಆಗಿ ಗಣಪತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಂಕೇತ್ ಚಿಕ್ಕೋಡಿ.
ನಾವು ಸಾರ್ವಜನಿಕ ಗಣಪತಿ ಉತ್ಸವ ಮಂಡಳ ಮಾಳಿಗಲ್ಲಿ ಬೆಳಗಾವಿ ರೀ. ನಮ್ಮ ಹೆಸರು ಅಭಿಜಿತ್ ಲಂಗರ್ಕಂಡೆ. ಈ ವ ಮಂಡಳಿಗೆ ಈ ಅರವತ್ತೈದು ಸಾವಿರ ಅರವತ್ತೈದು ವರ್ಷ ಆಗೈತೆ ರೀ. ಹನ್ನೊಂದು ವರ್ಷ ಆಗಿದ್ದು ನಾ ಪರ್ಯಾವರಣ ಪೂರ್ವಕ ಗಣಪತಿ ಮಾಡತ್ತಾರೆ. ಈಗ ವಿಶೇಷ ಅಂತ ಈಗ ಪರ್ಯಾವರಣ ಪರಿಸರ ಚಲೋ ಆಗ್ಬೇಕಂತ ಗೌರ್ಮೆಂಟನ ಇದು ಮಾಡತ್ತಾರೆ ರೀ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಂದ್ ಮಾ ಬಂದ್ ಆಗತ್ತಂತ. ಈಗ ನಾ ಎಲ್ಲ ಮಂಡಳ ಇದು ಮಾಡ್ಕ್ಯಾಶ ಪರ್ಯಾವರಣ ಪೂರ್ವಕ ಗಣಪತಿ ಮಾಡೋ ಹಣ್ಸಿನ ಬೀಜದ ಮಾಡಿದ್ರಿ. ಎರಡು ಲಕ್ಷ ಇಪ್ಪತ್ತೊಂದು ಸಾವಿರ ವ ಹನ್ನೊಂದು ಒಂದು ನೂರ ಹನ್ನೊಂದು ಬೀಜ ಆಗೈತೆ ರೀ ಯೂಸ್ ಮಾಡಿದ. ಮೂರ್ತಿಕಾರ ಸ ಸುನೀಲ ಆನಂದಾಚೆ ಇವ ಹದಿನೈದು ದಿವಸ ತೊಗೊಂಡ್ರಿ ಗಣಪತಿ ಮಾಡಾಕ. ಮತ್ತು ಇದು ಪರ್ಯಾವರಣ ಪೂರ್ವಕ ಅಂತ ಎಲ್ಲ ಜನತೆಗೆ ಸ್ವಲ್ಪ ಇದಾಗ್ಬೇಕು ರೀ, ಎಲ್ಲ ಮಂಡಳಿಗೆ.
ಹೋದ ಸತಿ ಯಾವ್ದು ಮಾಡಿದ್ರಿ?
ಹೋದ ಸತಿ ಸ ಒಂದು ಐದು ಫುಟ್ದ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಿದ್ರಿ. ಮತ್ತು ಅದ್ರಾಗಿನ ನಾ ಜನತೆಗೆ ಇದು ಪರ್ಯಾ ಇದು ಸೂಚನಾ ಕೊಟ್ಟಿದ್ರಿ, ಗಿಡ ಹಚ್ಚೋದು, ಗಿಡ ಇದು ಮಾಡೋದು ರೀ, ಗ್ರೋಮಿಂಗ್ ವಾರ್ಮಿಂಗ್ ಕಡ್ಮೆ ಮಾಡೋದು ರೀ, ಇದು ಅಂತ ಇದು ಮಾಡಿದ್ರಿ. ಮತ್ತು
ಅಂದ್ರೆ ಪ್ರತಿ ಬಾರಿನೂ ನೀವು ಹನ್ನೊಂದು ವರ್ಷದಿಂದ ಈ ಪರಿಸರ ಸ್ನೇಹಿ ಗಣಪತಿ
ಆ ಪರಿಸರ ಸ್ನೇಹ ಗಣಪತಿ ಮಾಡತ್ತಾರ ನಾವು.
ಅದೇ ರೀತಿ ಎಲ್ಲರೂ ಮಾಡಂತ ರಿಕ್ವೆಸ್ಟ್ ಮಾಡ್ತೀವಿ.
ಹಾಂ, ಪ್ರತಿ ವರ್ಷದ ನಾ ಹೇಳ್ತಾರೆ ರೀ ಎಲ್ಲರಿಗೆ. ಮತ್ತು ಈಗ ಪಬ್ಲಿಕ್ ಬರ್ತಾರೆ, ಅವಂಗೇನು ಗೊತ್ತಾಗ್ಬೇಕು ರೀ ಇದು ಗಿಡ ಹಿಂಗೆ ಇದು ಆಗ್ಬೇಕು. ನಾ ಒಂದು ವರ್ಷ ಎಲ್ಲ ಪಬ್ಲಿಕ್ಗೆ ಗಿಡನ ಕೊಟ್ಟಿದ್ರಿ. ಎಲ್ಲ ಏನು ಯಾರೂ ದೊಡ್ಡ ದೊಡ್ಡ ಮಂದಿ ಬಂದಿದ್ದು ಅವಂಗೇನ ಗಿಡ ಕೊಟ್ಟು ಕ್ಯಾಶ್ ಇದು ಸಹಾಯಕಾರಿ ಮಾಡಿದ್ರಿ. ನಾ ಗಿಡ ಹಚ್ಚೋದು, ಗಿಡ ಇದು ಮಾಡೋದು ಅಂತ. ಹ್ಞೂ, ನಮ್ಮ ಹೆಸರು ಅಭಿಜಿತ್ ಲಂಗರ್.
ನಿಮ್ಮ ಹೆಸರು ಹೇಳಿ.